ಜಾತ್ರಿ ಹೊಂಟೈತಿ ಹುಡುಗಿ, ಜಾತ್ರಿ ಹೊಂಟೈತಿ, ನಿನ್ನ ನೋಡಿ ಮನಸ್ಸಿನ್ಯಾಗ ಜಾತ್ರಿ ಹೊಂಟೈತಿ.
ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ. ಉತ್ತರ ಕರ್ನಾಟಕದ ಪ್ರಸಿದ್ಧ ಜಾನಪದ ಗಾಯಕ ಮಾಳು ನಿಪನಾಳ್ ಅವರು ಸಿನಿಮಾಗಳಲ್ಲಿಯೂ ಕೂಡ ಹಾಡ್ತಾ ಇದ್ದಾರೆ. ಇತ್ತೀಚೆಗೆ ರಿಲೀಸ್ ಆಗಿರತಕ್ಕಂತಹ ಕರಟಕ ದಮನಕ ಸಿನಿಮಾದಲ್ಲಿ ಹಿತ್ತಲಕ ಕರಿಬ್ಯಾಡ ಮಾವ ಎನ್ನುವ ಹಾಡನ್ನ ಹಾಡಿರುವಂಥದ್ದು. ಅದು ಸಿಕ್ಕಾಪಟ್ಟೆ ವೈರಲ್ ಆಗಿ ಎಲ್ಲರ ಜನರ ಮನಸ್ಸಿನಲ್ಲಿ ಗೊಣಗಾಣುವಂತೆ ಮಾಡಿದೆ. ಅದು ವೈರಲ್ ಆದ ಬಳಿಕ ಈಗ ಮಾಳು ನಿಪನಾಳ್ ಅವರು ಮತ್ತೊಂದು ಹಾಡನ್ನ ಹಾಡಿದ್ದಾರೆ. ಅದು ಯಾವ ಹಾಡು ಅಂತಕ್ಕಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇತ್ತೀಚೆಗೆ ಮಾಳು ನಿಪನಾಳ್ ಅವರು ಮತ್ತೊಂದು ಸಿನಿಮಾ ಹಾಡನ್ನು ಹಾಡಿರುವಂಥದ್ದು. ತಂತ್ರ ಸಿನಿಮಾದ Jatri Hontaiti ಹುಡುಗಿ ಎನ್ನುವ ಹಾಡನ್ನ ಈಗ 2 ದಿವಸಗಳಲ್ಲಿ ಮಾಳು ನಿಪನಾಳ್ ಅವರು ಆ ಒಂದು ಸಿನಿಮಾದಲ್ಲಿ ಹಾಡಿರುವಂಥದ್ದು. ಪ್ರಿಯ ವೀಕ್ಷಕರೇ, ಮಾಳು ನಿಪನಾಳ್ ಅವರು ಜಾನಪದ ಹಾಡುಗಳ ಮೂಲಕ ಬೆಳೆದು ಈಗ ಸಿನಿಮಾ ರಂಗಗಳಲ್ಲಿಯೂ ಕೂಡ ತಮ್ಮದೇ ಆದ ಆ ಶೈಲಿಯಲ್ಲಿ ಹಾಡುಗಳನ್ನು ಹಾಡಿ ಹೆಸರನ್ನು ಗಳಿಸ್ತಾ ಇದ್ದಾರೆ. ಇದು ಉತ್ತರ ಕರ್ನಾಟಕದ ಹಿರಿಮೆಯನ್ನ ಎತ್ತಿ ಹಿಡಿಯುತ್ತದೆ ಪ್ರಿಯ ವೀಕ್ಷಕರೇ. ಇದೇ ರೀತಿ ಮಾಳು ನಿಪನಾಳ್ ಅವರು ಇನ್ನೂ ಅನೇಕ ಸಿನಿಮಾಗಳಲ್ಲಿ ತಮ್ಮದೇ ಆದ ಶೈಲಿಯಲ್ಲಿ ಆ ಸಿನಿಮಾ ಹಾಡುಗಳನ್ನು ಹಾಡಲಿ ಎಂದು ಈ ಒಂದು ವಿಡಿಯೋ ಮೂಲಕ ನಾವು ಕೇಳಿಕೊಳ್ಳುತ್ತೇವೆ. ವೀಕ್ಷಕರೇ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.